ಧನ್ಯವಾದಗಳು. MS Umesh ಸರ್ನ ಮಾತನಾಡ್ಸೋಣ. ಸರ್, ಚಿತ್ರದ ಒಂದು ಭಾಗ ಕೂಡ ಹೌದು ತಾವು, ಜೊತೆಗೆ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿರೋದು ಹೇಗೆ ಅನ್ನಿಸ್ತಾ ಇದೆ ಸರ್?
ವೇದಿಕೆ ಮೇಲೆ ಇರುವ ಎಲ್ಲ ನಮ್ಮ ಕಲಾ ಬಾಂಧವರಿಗೆ ಹಾಗೂ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ನಿಮ್ಮೆಲ್ಲರ ಉಮೇಶನ ನಮಸ್ಕಾರಗಳು. ಇವತ್ತು ಭಾಳ ಖುಷಿ ಆಗ್ತಿದೆ ನನಗೆ. ಯಾಕೆ ಅಂತಂದರೆ ಇವತ್ತು ಎಲ್ಲ ಕೆಲವರು ನಮ್ಮ ಹಳೆ ನಮ್ಮ ಜೊತೆಲಿ ಭಾಳ ವರ್ಷ ವರ್ಕ್ ಮಾಡಿದವರು ಭಾಳ ವರ್ಷ ನೋಡಿರಲಿಲ್ಲ, ಇವತ್ತೆಲ್ಲ ನೋಡ್ದಂಗೆ ಆಯಿತು. ನಮ್ಮ ಕೌರವ ವೆಂಕಟೇಶ ಇರ್ಬೋದು, ನಮ್ಮ ಪ್ರೇಮ ಅವರು ಇರ್ಬೋದು, ಚಿನ್ನಣ್ಣವ್ರು ನಾವೆಲ್ಲ ಆಗಾಗ ಭೇಟಿ ಆಗ್ತಿರ್ತೀವಿ, ಉಮೇಶ್ ಬಣಕಾರ್ ಅವ್ರು ನಾವು ಆಗ್ತಿರ್ತೀವಿ. ಇವರೆಲ್ಲ ಮತ್ತೆ ಅಣ್ಣಯ್ಯ, ಇವರೆಲ್ಲ ನಮಗೆ ಬಹಳ ಆಗಿನ ಒಂದು ಕಷ್ಟ ಕಾಲದಲ್ಲಿ ಜೊತೆಲೇ ಇದ್ದವ್ರು ನಾವೆಲ್ಲ ಸಿನಿಮಾ ರಂಗದಲ್ಲಿ. ಇವರೆಲ್ಲ ಸೇರಿದ್ದೀವಿ ನಾವು, ಭಾಳ ಸಂತೋಷ ಆಯಿತು. ಮತ್ತು ಇನ್ನು ಇವರ ನಮ್ಮ ಮುನಿಕೃಷ್ಣನ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ದು ಯಾವತ್ತೂ ಮೊದಲಿಂದ ಅಷ್ಟೇ, ಹಸ್ದಾಗ ಪಂಚಭಕ್ಷ ಪರಮಾನ್ನ ಕೇಳಲ್ಲ, ಏನಿಲ್ಲ, ಒಂದು ಚಿತ್ರಾನ್ನ ಕೊಟ್ಟರೆ ತಿಂದು ಬಿಡ್ತೀನಿ ನಾನು, ಸಿನಿಮಾದಲ್ಲಿ ಆಗಲಿ ಹೊರಗಡೆ ಆಗಲಿ. ಅದೇ ಥರ ಯಾವುದೇ ಚಿತ್ರ ಆಗಲಿ ಏನು ಪಾತ್ರ ಏನು ಅಂತ ಕೇಳಲ್ಲ, ಕೊಟ್ಟಷ್ಟು ಮಾಡಿಬಿಡ್ತೀನಿ ನಾನು. ಇದು ನನ್ನ ಸ್ವಭಾವ ಮೊದಲಿಂದ. ಸುಮಾರು 800 900 ಮೇಲೆ ಆಗಿರಬೇಕು ಮೊದಲಿಂದ ನನ್ನ ಸ್ವಭಾವನೇ ಆಗಿರ್ತಾರೆ. ನಮ್ಮ ಮೀಸೆ ಮೂರ್ತಿ ಇದ್ದಾನೆ, ಅವನು ಈ ಪಿಕ್ಚರ್ಗೆ ಒಂದು ಹೇಳಿದಾಗ ನಾನು ಯಾವ ಏನು ಹೊಸಬರು ಅಂದಾಗ ನಾವು ಹೊಸಬರಾದ್ರೇನು ಹಳಬಾದ್ರೇನು ಕ್ಯಾಮ್ರಾ ಕಲೆ ಎಲ್ಲ ಒಂದೇ ತಾನೇ ಅಂತ ಹೊರಟೆ. ಫಸ್ಟ್ ಮುನಿಕೃಷ್ಣ ಅವ್ರು ನೋಡಿದೆ, ಗೊತ್ತಾಯಿತು ಇದು ಯಾರಪ್ಪ, ಇದು ಯಾರೋ ಫೈಟರ್ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ ಅಂತ. ಏನಪ್ಪ ಇಲ್ಲ ಸರ್ ಅವರೇ ಹೀರೋ ಪಾಡು. ಏನು ಹೀರೋ, ಏನಪ್ಪ ಹಿಂಗಿದಾರೆ ಮನುಷ್ಯ ಅಂತ ತಿಳ್ಕೊಂಡೆ.
ಅಷ್ಟು ಭಯಪಟ್ರು.
ಹಾಂ, ಭಯಪಟ್ಟು ಬೇರೆ ಮೀಸೆ ಬೇರೆ ಬಿಟ್ಬಿಟ್ಟಿದ್ದಾರೆ. ಇನ್ನೇನು ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ನಮ್ಮದು ನಡಗಡ ಮುರಿದ್ಬಿಟ್ಟು ಅಂದ್ಬಿಟ್ಟು ಹೆದರಿಕೆ ಆಯಿತು. ಆದರೂ ಸ್ವಲ್ಪ ಮೆತ್ತಿಗೆ ಮೆತ್ತಿಗೆ ಬಂದಂತೆ ಪಾಪ ಆ ಬರ್ತಾ ಬರ್ತಾ ಅವ್ರು ಭಾಳ ವಿನಯ ನೋಡ್ಬಿಟ್ಟು ನಮಗೆ ಅಯ್ಯೋ ನಾನೇ ತಪ್ಪು ತಿಳ್ಕೊಂಡಿದ್ದಪ್ಪ ಅಂತ. ಆದರೆ ಆ ಟೀಸರ್ ನೋಡಿದಾಗ ನಿಜವಾಗ್ಲೂ ಆ ಕಲೆ ಸರಸ್ವತಿ ಅದು ಎಲ್ಲೆಲ್ಲಿರ್ತಾರೋ ತಾಯಿ ಗೊತ್ತಾಗೋದಿಲ್ಲ ನಮಗೆ. ಇವರು ಇಷ್ಟರ ಮಟ್ಟಿಗೆ ಅಭಿನಯ ಮಾಡ್ತಾರೆ ಅಂದರೆ ನಾನು ನಂಬಿಕೆ ಆಗಲ್ಲ. ಕೆಲವು ಆ್ಯಂಗಲ್ ಅಂದ್ರೆ ಹಿಂಗೆ ನಡ್ಕೊಂಬರ್ಬೇಕಾದ್ರೆ ನಮ್ಮ ರಜನಿಕಾಂತ್ ನೋಡ್ದಂಗೆ ಆಗತ್ತೆ. ಖಂಡಿತ ಇದು ನನ್ನ ಮನಸ್ಸು ಬಂದಿದ್ದು. ಮತ್ತು ಈ ಚಿತ್ರ ಮಾಡಬೇಕಾದ್ರೆ ಮನೆ ಮಾರಿದಂತ ಅವತ್ತು ಹೇಳಿದರು, ಇವತ್ತು ಹೇಳ್ತಿದ್ದಾರೆ. ನಾನು ಹೇಳ್ತೀನಿ, Appu ಅವರ ಆಶೀರ್ವಾದ ಅವ್ರಿಗಿದ್ದೇ ಇದೆ, ಮತ್ತು ನಮ್ಮ ಚಿನ್ನೇಗೌಡರು ಎಲ್ಲ ಹಿರಿಯರ ಆಶೀರ್ವಾದ ಇದ್ದೇ ಇದೆ.
ಈ ಚಿತ್ರ ಬಿಡುಗಡೆ ಆದಮೇಲೆ ಮತ್ತೆ ಮನೆ ಒಂದು ಕೊಂಡ್ಕೊಳ್ತೀರಾ, ಇನ್ನೊಂದು ಮನೆ ಕಟ್ಟಿ ತೊಗೊಳ್ತೀರಾ ಬಿಡಿ, ಒಳ್ಳೇದಾಗತ್ತೆ ನಿಮಗೆ. ಯಾಕೆಂತಂದರೆ ಇವತ್ತೆಲ್ಲ ಚಿತ್ರರಂಗ ಯಾವ ರೀತಿ ಆಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತು, ನಾವು ಭೇಟಿ ಹೇಳೋದು ಪ್ರಯೋಜನ ಇಲ್ಲ, ಅದು ಪಾರದರ್ಶಕವಾಗಿ ಎಲ್ಲರಿಗೂ ಗೊತ್ತಾಗುತ್ತೆ. ಚಿತ್ರರಂಗ ಆಗಿದೆ. ಆದರೆ ಚಿತ್ರರಂಗದಲ್ಲಿ ಇಲ್ಲಿವರೆಗೂ ಎಲ್ಲ ಕಲಾವಿದರನ್ನಾಗಲಿ ತಾಂತ್ರಿಕರನ್ನಾಗಲಿ ಬೆಳೆಸೋರು ಯಾರು, ಅನ್ನ ಹಾಕೋರು ಯಾರು? ನಿರ್ಮಾಪಕರು. ನಿರ್ಮಾಪಕರು ಅವರು ಚೆನ್ನಾಗಿದ್ದರೆ ಅವರು ಕರೆದು ನಮಗೆ ಕೆಲಸ ಕೊಟ್ಟರೆ ತಾನೇ ನಾವೊಂದು ಚೆನ್ನಾಗಿರ್ಬೇಕಾದ್ರೆ. ಅಂಥದ್ರಲ್ಲಿ ನಮಗೂ ಕರೆದು ಕೆಲಸ ಕೊಟ್ಟಿದ್ದಾರೆ. ಆ ಪರಮಾತ್ಮ ಅವರಿಗೆ ಒಳ್ಳೇದು ಮಾಡಬೇಕು. ನನಗೆ ನಾನು ಹೇಳ್ತೀನಿ, ಅವರಿಗೆ ಖಂಡಿತ ಒಳ್ಳೇದು ಮಾಡ್ತಾನೆ. ಅವನು ದೇವ್ರ ಕೈ ಬಿಡೋದಿಲ್ಲ, ದೇವ್ರ ಕೈ ಬಿಡೋದಿಲ್ಲ ಅದು. ಆಮೇಲೆ ನಮ್ಮ ಡೈರೆಕ್ಟರ್ ಬಗ್ಗೆ ಅವರು ವಿಜಯ್, ಪ್ರವೀಣ್ ಅವರು ಅಷ್ಟೇ. ನಾನು ಅಲ್ಲಿ ಹೋದಾಗ ನನಗೊಂದು ಸೇಟು ಪಾತ್ರ ಮಾಡಿದ್ರಲ್ಲಿ ಮಾಡಿದ್ದೀನಿ ಕಾಮಿಡಿ. ನೋಡಿದಾಗ ಸರಿ ಸ್ವಲ್ಪ ಆ ಹಾಸ್ಯನ ಚೆನ್ನಾಗಿ ನಾನು ಮಾಡಿದ್ರು ಅನ್ನೋದಕ್ಕಿಂತ ಅವ್ರು ಚೆನ್ನಾಗಿ ಮಾಡಿಸಿದ್ರು. ಅಷ್ಟೇ ಅಲ್ಲ, ಮೊನ್ನೆ ಈಗ ಒಂದು ವಾರದ ಕೆಳಗೆ, ಒಂದು ವಾರದ 4-5 ದಿವಸ ಆಗಿರ್ಬೋದು, ಅವರ ಇನ್ನೊಂದು ಚಿತ್ರಕ್ಕೆ ನನಗೊಂದು ಸ್ವಾಮಿ ಪಾತ್ರ ಮಾಡಿಸಿದ್ರು. ನಿಜ ಅವರಿಗೆ ಒಂದು ಕ್ರಿಯೆ ಯಾವತ್ತು ಕ್ರಿಯೇಟಿವಿಟಿ ಇರಬೇಕು ನಿರ್ದೇಶಕರಿಗೆ. ಆ ಕ್ರಿಯೇಟಿವಿಟಿ ಒಂದೊಂದು ಪಾತ್ರನ ವಿಭಿನ್ನವಾಗಿರುತ್ತೆ ನೋಡಿ, ಯಾವುದೇ ಪಾತ್ರ ತಗೊಂಡು ವಿಭಿನ್ನವಾಗಿರುತ್ತೆ ನೋಡಿ. ಆಯಾ ಪಾತ್ರಕ್ಕೆ ಏನೇನು ಇರುತ್ತೆ, ಒಂದು ನೇಟಿವ್ ಯಾವುದು ಒಂದು ಏನೋ ಒಂದು ಮ್ಯಾನರಿಸಮ್ ಏನೋ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಕಥೆನ ಹೇಗೆ ಇದು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದ್ದಾರೆ ಪ್ರವೀಣ್ ಅವರಿಗೆ. ನನಗೆ ಒಂದು ಸ್ವಾಮಿ ಪಾತ್ರ ಕೊಟ್ಟರು, ಒಂದು ಸೀನು, ನನಗೆ ಖುಷಿಯಾಯಿತು. ಯಾಕಂದರೆ ಅಷ್ಟರ ಮಟ್ಟಿಗೆ ಹಾಸ್ಯ ಅಷ್ಟು ಚೆನ್ನಾಗಿ ಬಂದಿದೆ. ನಾಯಕಿ ಜೊತೆಗೆ ನಮ್ಮದೊಂದು ದೃಶ್ಯ ಇದೆ, ಬಹಳ ಖುಷಿಯಾಯಿತು ನನಗೆ. ಆ ಭಗವಂತ ಅವರಿಗೆ ಅವರ ಪ್ರತಿಭೆಗೆ ಇನ್ನೂ ಒಳ್ಳೊಳ್ಳೆ ಪುರಸ್ಕಾರಗಳು ಸಿಗುತ್ತೆ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಈ ಚಿತ್ರ ಬಿಡುಗಡೆ ಆದಮೇಲೆ ಅವ್ರಿಗೂ ಸಹ ಒಳ್ಳೆಯ ಹೆಸರು ಬರುತ್ತೆ. ಮತ್ತು ನಾನು ಇನ್ನೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಬಲ್ಲವರೆಲ್ಲ ಹೇಳಿದ್ದಾರೆ ಚೆನ್ನಾಗಾಗಲಿ ಅಂತ. ನಮ್ಮ ಹಾರೈಕೆಯೂ ಅಷ್ಟೇ. ಇವತ್ತು ಅವತ್ತಿಂದ ಇವತ್ತವರೆಗೆ ಯಾರು ನಮಗೆ ಊಟ ಹಾಕ್ತಾ ಕೆಲಸ ಕೊಡ್ತಾರೋ ನಿರ್ಮಾಪಕರು, ನಿರ್ದೇಶಕರು, ಅವರೆಲ್ಲ ಚೆನ್ನಾಗಿರಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿರುತ್ತಾರೆ. ಹಾಗೆ ನಮ್ಮ ಮುನಿಕೃಷ್ಣ ಖಂಡಿತವಾಗೂ ಈ ಒಂದು ಯುದ್ಧದಲ್ಲಿ ಗೆಲ್ತಾರೆ, ಒಳ್ಳೆಯದಾಗುತ್ತೆ. ಭಗವಂತ ಅವರೆಲ್ಲ ಪ್ರಯತ್ನಗಳಿಗೂ ಒಳ್ಳೇದು ಮಾಡಲಿ. ಆ ತಾಯಿ ಸರಸ್ವತಿ ಅವ್ರ ಕೈ ಹಿಡೀಲಿ, ಸರಸ್ವತಿ ಜೊತೆಗೆ ಲಕ್ಷ್ಮೀ ಕೈ ಹಿಡೀಲಿ. ಭಗವಂತ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ ಮಾತೆ.
ಬಹಳ ಸಂತೋಷ ಆಗುವಂತ ವಿಚಾರ.